Hi friends, good evening. ಎಲ್ಲರದ್ದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 5 ಗಂಟೆ ಆಗಿದೆ. ಬನ್ನಿ, ಬೆಳಗಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡಿದೆ ಅಂದ್ಬಿಟ್ಟು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಬೆಳಗ್ಗೆ ನೆನ್ನೆ ಮೊನ್ನೆ ಚಿಕನ್ ತಗೊಂಬಂದಿದ್ದೆ, ಅದೇ ಸಾಂಬಾರು ಇತ್ತು. ರಾತ್ರಿ ನಮ್ಮ ಮಾವ ನನಗೆ ಬೇಡ ಚಿಕನ್ ಸಾಂಬಾರು, ಬೇರೆ ಏನಾನ ಮಾಡು ಅಂತ ಹೇಳಿದರು. ಅದಕ್ಕೆ ಒಂದೆರಡು ಅವರೆಕಾಳು ಹುರಿದು ಹಾಕಿ ಕರ್ಮೀನು ಹಾಕಿ ಸಾಂಬಾರು ಮಾಡಿದೆ. ಅದೇ ಸಾಂಬಾರು ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಅದಕ್ಕೆ ಮುದ್ದೆ ಮಾಡಿ ನಮ್ಮ ಮನೆಯವ್ರಿಗೆ ಮೊಸರು ಒಗ್ಗರಣೆ ಮಾಡಿ ಅನ್ನ ಮಾಡಿ ಕಳಿಸಿದ್ದೆ. ಕಳಿಸ್ದೆ, ಅವರು ಊಟ ತಗೊಂಡು ಹೋದರು. ಮಧ್ಯಾಹ್ನ ಬಿಸಿಲು ಬರೋಕ್ಕಾಗಲ್ಲ, 12 ಗಂಟೆಗೆ ಒಂದೊಂದು ಟೈಮ್ ಬರೇಳ್ತೀನಿ, ಆಗಲಿಲ್ಲ ಅಂದರೆ ಊಟ ಒಂದೊಂದು ಟೈಮ್ ಕಳಿಸ್ತೀನಿ ಅಲ್ಲಿಗೆ. ಆಮೇಲೆ ಊಟ ಕಳಿಸ್ದೆ. ಕಳ್ಸಾದ್ಮೇಲೆ ನಮ್ಮ ಮಾವಂಗೆ ಊಟಕ್ಕೆ ಇಕ್ಕಿ, ನಮ್ಮ ಮಾವ ಸ್ನಾನ ಮಾಡಬೇಕು, ಅಂಡೆ ಒಲೆಗೆ ಉರಿ ಹಾಕು ಅಂತ ಹೇಳಿದ್ರು. ಆಮೇಲೆ ಅಂಡೆ ಒಲೆಗೆ ಉರಿ ಹಾಕ್ದೆ. ಉರಿ ಹಾಕೊಂಡೇನೇ ನೆಲ ಒರೆಸ್ದೆ, ಒರೆಸ್ಕೊಂಡು ಬಂದೆ. ಒರ್ಸೋದು ಇವತ್ತು ಲೇಟೇ ಆಗ್ಬಿಡ್ತು ಫ್ರೆಂಡ್ಸ್, ಯಾಕಂದರೆ 1:15 1:30 ಆಗೋಯ್ತು ಇವತ್ತು. ಅಂದರೆ ನಾನು 10 ಗಂಟೆ ಅಷ್ಟೊತ್ತು ನೆಲ ಒರೆಸಿದ್ದವಳು ಇವತ್ತು 1:30 ಆಗೋಯ್ತು. ಆಮೇಲೆ ಅಂಡೆ ಒಲೆಗೆ ಉರಿ ಇಕ್ತೆ. ಆಮೇಲೆ ಹುಡುಗರು ಬಂದರು. ಬಂದಾದಮೇಲೆ ಸರಿ ಸ್ನಾನ ಮಾಡೋಗಪ್ಪ ಅಂದಿದ್ದಕ್ಕಿಲ್ಲ, ನಾನು ಮಾಡಲ್ಲ, ನಂಗೆ ಹುಷಾರಿಲ್ಲ ಅಂತಂದರು. ಆಮೇಲೆ ಹುಷಾರಿಲ್ಲ ಅಂತ ಹೇಳಿದ್ರು. ಆಮೇಲೆ ಮಾಡ್ಕೊ ಹೋಗು, ಮೊನ್ನೆನೂ ಹಂಗೆ ಕಾಯಿಸಿ ಹಂಗೆ ಬಿಟ್ಬಿಟ್ರು ಅಂಡೆಗಿದ್ದಿದ್ದ ನೀರನ್ನ, ಇವತ್ತು ಹಂಗೆ ಮಾಡಿದ್ರು ಫ್ರೆಂಡ್ಸ್. ಆಮೇಲೆ ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ನಾನು ನೆಲ ಎಲ್ಲ ಒರೆಸಿ ಫ್ರೆಶಪ್ ಆಗಿ ನೋಡಿ ಇವಾಗ ವಾರ ಮಾಡಿ ಹುಡುಗರಿಗೂ ಸ್ನಾನ ಮಾಡಿಸಿ, ಅವನು ಮಾಡ್ಕೊಂಡಿಲ್ಲ ಸ್ನಾನ, ನನ್ನ ಮಗಳೊಬ್ಳು ಮಾಡ್ಕೊಂಡಿದ್ದಾಳೆ. ವಾರ ಮಾಡಿ ಇವಾಗ ನಮ್ಮ ಮಾವ ಹಾಸ್ಪಿಟ್ಲಿಗೆ ಹೋಗಿದ್ರು. ಈ ಕೆಮ್ಮು ಬಂದ್ಬಿಟ್ರೆ ಎಷ್ಟು ಇಂಜೆಕ್ಷನ್ ತಗೊಂಡ್ರು ಕಮ್ಮಿನೇ ಆಗಲ್ಲ ಫ್ರೆಂಡ್ಸ್, ಮಾತ್ರೆ ನುಂಗಿದ್ರೂ ಕಮ್ಮಿ ಆಗಲ್ಲ. ನಾನಂತೂ ಒಂದು ವಾರ 15 ದಿವಸದಿಂದ ಸಿಕ್ಕಾಪಟ್ಟೆ ಅಂದ್ಬಿಟ್ಟಿದ್ದೀನಿ, ಕೆಮ್ಮು ಬಂದು ಕಮ್ಮಿನೇ ಆಗಲ್ಲ. ಎಷ್ಟು ಮಾತ್ರೆ ನುಂಗಿದ್ರು ಅಷ್ಟೇನೆ. ಆ ಎರಡು ತವ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀನಿ, ಆದ್ರೂ ಕಮ್ಮಿನೇ ಆಗಲಿಲ್ಲ. ಆದ್ರೂ ಕಮ್ಮಿನೇ ಆಗಲಿಲ್ಲ ಫ್ರೆಂಡ್ಸ್. ಇವಾಗ ನಮ್ಮ ಮಾವ ಮಧ್ಯಾಹ್ನ ಅದು ಹಂಗೂ ಈ ನೆಗಡಿ ಕೆಮ್ಮಿಗಂತ ಹೇಳ್ಬಿಟ್ಟು ಕರ್ಮೀನು ಸಾಂಬಾರು ಮಾಡಿ ಕೊಟ್ಟಿದ್ದೆ. ಕರ್ಮೀನು ಸಾಂಬಾರು ತಿಂದ್ರೂ ಅವರಿಗೆ ಕಮ್ಮಿನೇ ಆಗಲಿಲ್ಲ. ಇವಾಗ ಹಾಸ್ಪಿಟ್ಲಿಗೆ ಹೋಗಿ ಬಂದು ಮಾತ್ರೆನೂ ನುಂಗಲಿಲ್ಲ, ಹಂಗೆ ಮಲಗಿದ್ದಾರೆ. ನಾನು ಆಮೇಲೆ ಪಾತ್ರೆ ಎಲ್ಲ ತೊಳೆದಿಕ್ಕಿ ಆಮೇಲೆ ಫ್ರೆಶಪ್ ಆಗಿ ವಾರ ಮಾಡಿ ಇವಾಗ ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಇನ್ನೇನು ನಮ್ಮ ಮನೆಯವರು ಬರ್ತಾರೆ 5:30ಗೆ.
ಬಂದಾದಮೇಲೆ ಮೇಕೆ ಎಲ್ಲ ಒಳಗೆ ಕಟ್ಟಿ ಬರೋಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸಿರ್ತೀನಿ. ಅದೇನೋ ನನಗೆ ಈ ಕರ್ಮೀನು ಸಾಂಬಾರು ಅಂದರೆ ನಮ್ಗೆ ಹಿಡ್ಸಲ್ಲ, ನಮ್ಮ ಮನೆಯವ್ರಿಗೂ ಹಿಡ್ಸಲ್ಲ, ಹುಡುಗರಿಗೂ ಹಿಡ್ಸಲ್ಲ ಕರ್ಮೀನು ಸಾಂಬಾರು. ಇನ್ನೇನು ಮಾಡೋದು ಅಂದ್ಬಿಟ್ಟು ತಿನ್ನೋದಷ್ಟೆ. ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗ್ ಇಷ್ಟೇ. ನಮ್ಮಮ್ಮವ್ರು ಹೋಗಿದ್ದಕ್ಕೆ ಬೇಜಾರು. ನಮ್ಮಮ್ಮ ಹೆಂಗೋ ಕೈಸಿ ಪೈಸಿಗೆ ಪಾತ್ರೆ ಅದು ಇದು ತೊಳ್ಕೊಡೋದು ಮಾಡೋದು. 2 ದಿನ ಇದ್ಬಿಟ್ಟು ತಾಯಿ ತಂದೆ 2 ದಿನ ಇದ್ಬಿಟ್ಟು ಹೋಗ್ಬಿಟ್ರೆ ಒಂಥರ ಬೇಜಾರಾಗ್ಬಿಡುತ್ತೆ. ಇವಾಗ ನಾವು ಅಷ್ಟೇ ತವ್ರ ಮನೆಗೆ ಹೋಗಿ 2 ದಿನ ಇದ್ದು ಬಂದುಬಿಟ್ರೆ ನಮಗೂ ಬೇಜಾರೇನೇ. ಹೋಗ್ಬೇಕಾದ್ರೆ ಖುಷಿಯಿಂದ ಹೋಗ್ಬಿಡ್ತೀವಿ, ಬರಬೇಕಾದ್ರೆ ಒಂಥರ ಹೋಗ್ಬೇಕಾದ್ರೆ ಏನು ಫಾಸ್ಟಾಗಿ ಹೋಗ್ತೀವಿ, ಈ ನಮ್ಮ ತವ್ರ ಮನೆಗೆ ಹೋಗ್ಬೇಕು ಅಂತ ಹೇಳಿ ಬರಬೇಕಾದ್ರೆ ಬೇಜಾರಿಂದ ಬರ್ತೀವಿ, ಏನೂ ಮಾಡೋಕ್ಕಾಗಲ್ಲ. ಇಷ್ಟೇ ಫ್ರೆಂಡ್ಸ್. ನಮ್ಮಮ್ಮ ಪಾಪ ಹೊತ್ಕೊಂಡೇ ಹೋದರು. ನಮ್ಮಮ್ಮಂಗೆ ಹೋಗೋಕೆ ಇಷ್ಟ ಇಲ್ಲ, ಬಟ್ ಏನು ಮಾಡ್ತೀರಾ, ನಮ್ಮಪ್ಪ ಅಲ್ಲಿ ನನ್ನ ತಮ್ಮಂಗೆ ಊಟಕ್ಕೆ ಊಟ ಇಲ್ಲ, ಅವನು ಕೆಲ್ಸಕ್ಕೆ ಹೋಗ್ತಾನೆ, ಗಾಡಿ ಓಡ್ಸೋಕೆ ಹೋಗ್ತಾನೆ, ಬರ್ತಾನೆ, ಅವ್ನಿಗೆ ಊಟ ಬೇಡವಾ ಅಂತೇಳಿ ನಮ್ಮಪ್ಪ ಕರ್ಕೊಂಡು ಹೋಯ್ತು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ನಮ್ಮ ಮನೆಯವ್ರು ಬರ್ತಾರೆ, ಮೇಕೆ ಎಲ್ಲ ಒಳಗೆ ಕಟ್ಟಿ ಮೇಕೆ ಕಸ ಎಲ್ಲ ಗುಡಿಸಿ ಆಮೇಲೆ ಟೀ ಕಾಯಿಸ್ಕೊಟ್ಟು, ಸಾಂಬಾರು ಅದೇ ಇದೆ ಕರ್ಮೀನು ಸಾಂಬಾರು, ನೋಡೋಣ ಬೇಡ ಅಂತ ಹೇಳಿದ್ರೆ ಬೇರೆ ಏನಾನ ಚಟ್ನಿ ಗಿಟ್ನಿ ಮಾಡಬೇಕು. ಮಾಡಿ ನಾಳೆ ರಜೆ ಇದೆ ಭಾನುವಾರ, ನಾಳೆ ಇನ್ನೇನು ಕೆಲಸ ಹೇಳ್ತಾರೋ ಗೊತ್ತಿಲ್ಲ. ಇಷ್ಟೇ ಇವತ್ತಿನ ಲಾಗು. ಇವತ್ತು ನನ್ನ ಮಗಳು ಫ್ರೆಶ್ ಅಪ್ ಆಗಿ ನಾಳೆ ಏನೋ ಫಂಕ್ಷನ್ ಇದೆಯಂತೆ, ಎಲ್ಲ ಬಗ್ಲುಗುಂಟೆಲಿ ಹೋಗ್ತೀನಿ, ರೆಡಿ ಮಾಡಮ್ಮ ರೆಡಿ ಮಾಡಮ್ಮ ಅಂತಿದ್ದಾಳೆ. ರೆಡಿ ಮಾಡಬೇಕು. ನಾಳೆ 8 ಗಂಟೆಗೆ ಹೋಗ್ತಾಳಂತೆ. ಏನೋ ಅದೇನೋ ಏನದು ಖುಷಿ, ಬಾಲಗೋಕುಲ ಅಂತೆ, ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾರಂತೆ, ಅದಕ್ಕೆ ಬಾಲಗೋಕುಲಕ್ಕೆ ಹೋಗ್ತಾಳಂತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.